Hi, ನಮಸ್ಕಾರ ಎಲ್ರಿಗೂ. Welcome back to Akshata's beauty vlogs. ಯಾರೆಲ್ಲ ನನ್ನ ಚಾನಲ್ಗೆ ಹೊಸದಾಗಿ ಭೇಟಿ ನೀಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕೂಡ ಪ್ರೆಸ್ ಮಾಡಿ. ಸೊ ಇವತ್ತಿನ ವಿಡಿಯೋ ಬಂದು ಸುತ್ಕಾರ ಅಥವಾ ಗುಟ್ಟಿ ಹಾಕುವುದು ಅಂತ ಕರಿತೀವಲ್ಲ, ಚಿಕ್ಕ ಮಕ್ಕಳಿಗೆ ಹಾಕ್ತೀವಿ. ಇದಕ್ಕೆ ಬೇಕಾಗಿರುವ ಸಾಮಗ್ರಿಗಳನ್ನು ನೋಡೋಣ. ಜಾಯಿಕಾಯಿ, ಬಾದಾಮಿ, ಹುಂಚಿಕಪ್ಪ ಅಥವಾ ಹುಣಸೆ ಬೀಜ, ಕಲ್ಲು ಸಕ್ಕರೆ, ಉತ್ತತ್ತಿ ಮತ್ತು ಬಜೆ. ಸೊ ಇಷ್ಟೆಲ್ಲ ಬೇಕು. ಇದು ನಾವು ರಬ್ಬಿಂಗ್ ಸ್ಟೋನು. ಇದೇ ಬೇಕು ಅಂತ ಏನಿಲ್ಲ, ನಿಮ್ಮ ಅಂದರೆ ಒಂದು ಕಲ್ಲು ನೀಟಾಗಿ ಒರೆಸ್ಕೊಂಡು ಯೂಸ್ ಮಾಡಿದರೂ ಬರುತ್ತಾ. ಎದೆ ಹಾಲನ್ನ ತೊಗೋಬೇಕು. ಇದು ಒಳ್ಳೆಯಲ್ಲಿನ ಎದೆ ಹಾಲನ್ನ ತೊಗೊಂಡಿದ್ದೀನಿ. ಇಷ್ಟೊತ್ತವರೆಗೂ ನಾನು ಇಂಗ್ರೀಡಿಯೆಂಟ್ಸ್ ಎಲ್ಲ ಹೇಳಿದ್ನಲ್ಲ, ಸಾಮಗ್ರಿಗಳು, ಅವನ್ನೆಲ್ಲ ಒಂದೊಂದೇ ಒಂದೊಂದೇ ಇವಾಗ ಯಾವ ಥರ ಹಾಕ್ಕೊಳ್ಳೋದು ಅಂತ ತೋರಿಸ್ತೀನಿ. ಇದು ಬಂದು ಜಾಕಾಯಿ ಅಥವಾ ಜಾಯಿಕಾಯಿ ಅಂತಲೂ ಕರೀತಾರೆ. ಇದು ನೆಕ್ಸ್ಟು ಉತ್ತತ್ತಿ. ನಾವು ಉತ್ತತ್ತಿನ ನೆನೆಸ್ಕೊಂಡಿದ್ದೀನಿ, ನೈಟು ಒಂದು ನೀರಲ್ಲಿ ಹಾಕಿಟ್ಬೇಕು. ನೆಕ್ಸ್ಟು ಇದು ಬಾದಾಮಿ. ಸೊ ಬಾದಾಮಿನ ನಾನು ಮಾರ್ನಿಂಗ್ ನೆನೆ ಇಟ್ಟಿರ್ತೀನಿ, ನೈಟೆಲ್ಲ ನೆನೆ ಇಡಲ್ಲ. ಒಂದೊಂದು ಸಾರಿ ನೈಟ್ ನೆನೆ ಇಟ್ಟಿರ್ತೀನಿ. ವೀಕ್ಲಿ 2 ಟೈಮ್ಸ್ ಅಷ್ಟೇ ನಾನು ಬಾದಾಮಿನ ಕೊಡೋದು. ನೆಕ್ಸ್ಟು ಇದು ಬಂದು ಬಜೆ. ಈ ಬಜೆನ ಸ್ವಲ್ಪ ದೀಪದ ಉರಿಯಲ್ಲಿ ಸ್ವಲ್ಪ ಸುಟ್ಟು ಯೂಸ್ ಮಾಡಬೇಕು. ಇದನ್ನೆಲ್ಲ ಯಾವ ಥರ ನಾನು ಪ್ರಿಪೇರ್ ಮಾಡಬೇಕು ಅಂತ ಹೇಳ್ತೀನಿ. ಈ ಸುತ್ತ ಔಷಧ ಹಾಕೋದು ನಮ್ಮ ಅಜ್ಜಿ ಕಾಲದಾಗಿಂದನೂ ರೂಢಿಯಲ್ಲೈತಿ. ಸೊ ಹಾಗಾಗಿ ನಮ್ಮಮ್ಮ ನಮ್ಗೆ ಹಾಕ್ತಿದ್ರು, ನಾನು ಇವಾಗ ನಮ್ಮ ಮಕ್ಕಳಿಗೆ ಹಾಕ್ತಿದ್ದೀನಿ. ಒಂದು ರಬ್ಬಿಂಗ್ ಸ್ಟೋನ್, ಇದು ಕಲ್ಲಿದೆ ಅಲ್ಲ, ಇದನ್ನು ನಾನು ಮೇಶೋ ಆ್ಯಪಲ್ಲಿ ತರಿಸಿರೋದು. ನಿಮಗೆ ಲಿಂಕ್ ಬೇಕಿದ್ದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಕಳಿಸಿರ್ತೀನಿ. ನೀಟಾಗಿ ಅದನ್ನು ತೊಳ್ಕೊಂಡು ಒರೆಸ್ಕೋಬೇಕು. ಕಲ್ಲನ್ನ ಒರೆಸ್ಕೊಂಡು ನೆಕ್ಸ್ಟು ಎದೆ ಹಾಲನ್ನ ತೊಗೊಂಡಿದ್ದೀನಿ. ಈ ಎದೆ ಹಾಲನ್ನ ಸ್ವಲ್ಪ ಅದ್ರ ಮೇಲೆ ಹಾಕಬೇಕು, ಸ್ವಲ್ಪ ಸ್ವಲ್ಪ ಹಾಕಬೇಕು, ಒಂದೇ ಸಾರಿ ಜಾಸ್ತಿ ಹಾಕೋದಲ್ಲ. ಹಾಕಿ ಒಂದೊಂದೇ ಒಂದೊಂದೇ ಇಂಗ್ರೀಡಿಯೆಂಟ್ಸ್ನ ತೇಯಬೇಕು. ಯಾವ ಥರ ಅಂದರೆ, ಒಂದು ತಿಂಗಳು ಮಗು ಇತ್ತು ಅಂದರೆ ಅದರಿಂದ ಬಳಸ್ಬೋದು. ಒಂದು ತಿಂಗಳು ಮಗು ಇದ್ದಾಗಿಂದನೂ ಹಾಕ್ಬೋದು. ಒಂದು ತಿಂಗಳು ಮಗು ಇದ್ದರೆ ಒಂದು ಸುತ್ತು ಹಾಕೋದು, 2 ತಿಂಗಳಿದ್ದರೆ 2 ಸುತ್ತು. ಅಪ್ ಟು ನೀವು 2-3 ವರ್ಷ ತನಕ ಹಾಕ್ಬೋದು. ಅಪ್ ಟು 5 ವರ್ಷ ತನಕ ಹಾಕ್ತಾರೆ ಒಬ್ಬೊಬ್ಬರು. ಇದರಿಂದ ತುಂಬ ಬೆನಿಫಿಟ್ಸ್ ಇದಾವೆ. ಸೊ ಇದು ಜಾಯಿಕಾಯಿ. ಈ ಜಾಯಿ ನೆಕ್ಸ್ಟು ಬಜೆನ ತೇಯ್ತಿದ್ದೀನಿ. ಬಜೆನ ಸ್ವಲ್ಪ ನಾವು ದೀಪದ ಉರಿಯಲ್ಲಿ ಸುಟ್ಕೋಬೇಕು ತುದಿನ. ನೆಕ್ಸ್ಟ್ ಇದು ಖಾರ ಇರುತ್ತೆ, ಸ್ವಲ್ಪ ಎರಡೇ ಅಂದರೆ ಸ್ವಲ್ಪ ಕಂಟೆಂಟ್ನ ಕಡಿಮೆ ಮಾಡ್ಕೊಳ್ಳಿ ಆದಷ್ಟು. ಮಕ್ಕಳಿಗೆ ಖಾರ ಅಂದರೆ ಸ್ವಲ್ಪ ಕಷ್ಟ ಆಗುತ್ತಾ. ನೆಕ್ಸ್ಟು ಬಾದಾಮಿನ ಎರಡು ಸುತ್ತು ತೇಯ್ಕೊಂಡಿದ್ದೀನಿ. ನೆಕ್ಸ್ಟು ಹುಣಸೆ ಬೀಜ ಅಥವಾ ಕಲ್ಸಕ್ಕರೆ ತೊಗೊಂಡಿದ್ದೀನಿ ನಾನು. ಕಲ್ಸಕ್ಕರೆ ಕೂಡ ಎರಡೇ ಸುತ್ತು. ಅಂದರೆ ನನ್ನ ಪಾಪು ಬಂದು 2 ತಿಂಗಳು ಕಂಪ್ಲೀಟ್ ಆಗ್ತಾ ಬಂತು, ಹಂಗಾಗಿ ನಾನು ಇನ್ನೂ ಎರಡೇ ಹಾಕ್ತಿದ್ದೀನಿ. ಇದು ಬಂದು ಹುಣಸೆ ಬೀಜ ಅಥವಾ ಹುಂಚಿಕಪ್ಪ ಅಂತ ಕರಿತೀವಿ ನಾವು. ಇದನ್ನು ಕೂಡ 2 ಸುತ್ತು ಹಾಕಿ, ಅಂದರೆ ಅದು ನಾವು ಹೊಸ್ದಾಗಿ ತೊಗೊಂಡಿದ್ದೀನಿ ಇವಾಗ, ಸಿಪ್ಪಿ ಬಿಚ್ಚಿಲ್ಲ ಅದು, ಹಂಗಾಗಿ ಸ್ವಲ್ಪ 2 ಸುತ್ತು ಜಾಸ್ತಿ ತೇಯ್ದೆ.
ಇದ್ರದ್ದು ಯೂಸಸ್ನ ನಾನು ಇನ್ನೂ ಹೇಳ್ತಾ ಹೋಗ್ತೀನಿ ಒಂದೊಂದೇ. ಅಂದರೆ ಜಾಕಾಯಿ ಹಾಕೋದ್ರಿಂದ ಏನಾಗುತ್ತಾ, ಮತ್ತು ಬಾದಾಮಿ ಯಾಕೆ ಬಳಸಬೇಕು, ಇದನ್ನೆಲ್ಲ ಹೇಳ್ತಾ ಹೋಗ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಇದು ಒಂದು ಒಳ್ಳೆಯ ರೆಮಿಡಿ ಅಂತ ಹೇಳ್ಬೋದು, ಒಳ್ಳೆ ಮನೆಮದ್ದು ಮಕ್ಕಳಿಗೆ. ಮಕ್ಕಳ ತೂಕ ಹೆಚ್ಚಿಸೋಕ್ಕೊಂದು ರಾಮಬಾಣ ಅಂತ ಹೇಳ್ತೀವಿ ಇದನ್ನು. ನಮ್ಮ ಅಜ್ಜಿ ಕಾಲದಾಗಿಂದಲೂ ಇದು ಒಂಥರ ರೂಢಿಯಲ್ಲೈತಿ ಪದ್ಧತಿ. ಉತ್ತತ್ತಿನ ನಾನು ನೆನೆ ಇಟ್ಟಿದ್ದೆ, ನೈಟಲ್ಲಿ ನೆನೆ ಇಟ್ಟಿದ್ನಲ್ಲ, ಆ ಉತ್ತತ್ತಿನ ಅರ್ಧ ಹಾಕ್ತೀನಿ ಪೂರ, ಅಂದರೆ ಎರಡೇ ಸುತ್ತು ಹಾಕಲ್ಲ, ಅರ್ಧ ಉತ್ತತ್ತಿನ ಬಳಸ್ತೀನಿ. ಅಂದರೆ ನನಗೆ ಟ್ವಿನ್ಸ್ ಅಲ್ಲ, ಸೊ ಇಬ್ರಿಗೂ ಆಗೋ ಥರ ನಾನು ಉತ್ತತ್ತಿ ಜಾಸ್ತಿ ಹಾಕ್ತೀನಿ. ಯಾಕಂದರೆ ಈಗ ಉತ್ತತ್ತಿ ಹಾಕೋದ್ರಿಂದ ಒಂದು ಎಕ್ಸಾಂಪಲ್ ಏನು ಅಂತಂದರೆ, ಇವಾಗ ಜಾಸ್ತಿ ಕಿರಿಕಿರಿ ಮಾಡ್ತಿರ್ತಾವೆ ಮಕ್ಕಳು ಅಂದರೆ ಅದನ್ನು ಕಡಿಮೆ ಮಾಡ್ತಾ ಇದು ಉತ್ತತ್ತಿ. ಮತ್ತು ಜ್ಞಾಪಕಶಕ್ತಿ ಅಂದರೆ ಇವಾಗ ಬುದ್ಧಿಶಕ್ತಿನ ಜಾಸ್ತಿ ಮಾಡುತ್ತಾ, ಹಾಗಾಗಿ ಮತ್ತು ಹೃದಯದ ಒಂದು ಆರೋಗ್ಯ ಸುಧಾರಣೆ ಮಾಡುತ್ತಾ ಉತ್ತತ್ತಿ ಅನ್ನೋದು. ರಕ್ತದೊತ್ತಡ ಇರುತ್ತಲ್ಲ, ರಕ್ತದಲ್ಲಿ ಸಕ್ಕರೆಯದ್ದು ಒಂದು ಮಟ್ಟ ಇರುತ್ತಲ್ಲ, ಅದನ್ನು ನಿಯಂತ್ರಣ ಮಾಡೋಕ್ಕೆ ಹೆಲ್ಪ್ ಮಾಡುತ್ತಾ. ಹಾಗಾಗಿ ಸ್ವಲ್ಪ ಜಾಸ್ತಿನೇ ಹಾಕ್ತಿದ್ದೀನಿ ನಾನು. ಈ ಉತ್ತತ್ತಿ ಇನ್ನೊಂದು ಮೂಳೆಗಳು ಈಗ ಇರುತ್ತಲ್ಲ, ಅದನ್ನು ಬಲವಾಗಿ ಮಾಡುತ್ತಾ, ಅಂದರೆ ಮೂಳೆಗಳು ಗಟ್ಟಿಯಾಗೋಕ್ಕೂ ಹೆಲ್ಪ್ ಮಾಡುತ್ತಾ, ಮತ್ತು ಹೃದಯದ ಆರೋಗ್ಯವನ್ನು ಸುಧಾರಣೆ ಮಾಡುತ್ತಾ. ಇದಿಷ್ಟು ಬೆನಿಫಿಟ್ಸ್ ಇದಾವೆ ಉತ್ತತ್ತಿಯಿಂದ. ನೆಕ್ಸ್ಟು ಬಂದು ನಾನು ಒಂದೊಂದೇ ಉಪಯೋಗಗಳನ್ನ ಇದರಲ್ಲೇ ತಿಳಿಸ್ಕೊಡ್ತೀನಿ. ಕಲ್ಸಕ್ರಿನ ಯಾಕೆ ಹಾಕ್ತೀವಿ ಅಂದರೆ ನಾವು ಜೀರ್ಣಕ್ರಿಯೆ ಸರಳವಾಗಲಿ ಮಕ್ಕಳಿಗೆ ಅಂತಂದು, ಮತ್ತು ಮಲಬದ್ಧತೆ ಇರುತ್ತಲ್ಲ ಅದು ನೀಟಾಗಿ ಆಗಲಿ ಅಂತ. ಇನ್ನು ಬಾದಾಮಿಯಲ್ಲಿ ವಿಟಮಿನ್ ಇ ಇರುತ್ತೆ, ಇದರಿಂದ ಇದು ಐರನ್ ಕಂಟೆಂಟ್ ಹೊಂದಿರುತ್ತೆ. ಸೊ ಮಕ್ಕಳ ದೃಷ್ಟಿ ಚೆನ್ನಾಗಾಗಬೇಕು ಅಂದರೆ ನಾವು ಬಾದಾಮಿನ ಬಳಸಬೇಕು. ನೆಕ್ಸ್ಟ್ ಬಂದು ಹುಣಸೆ ಬೀಜ ಅಥವಾ ಹುಂಚಿಕಪ್ಪ ಅಂತ ಕರಿತೀವಿ. ಇದು ಏನು ಮಾಡುತ್ತಾ ಅಂದರೆ ಪಿತ್ತ ಇರುತ್ತಲ್ಲ, ಪಿತ್ತನ ಕರಗಿಸುತ್ತಾ ಮಕ್ಕಳಲ್ಲಿ, ಮತ್ತು ಕೊಲೆಸ್ಟ್ರಾಲ್ ಇರುತ್ತಲ್ಲ ಅದನ್ನು ಕಡಿಮೆ ಮಾಡಲಿಕ್ಕೆ ಹೆಲ್ಪ್ ಮಾಡುತ್ತಾ ಇದು ಹುಂಚಿಕಪ್ಪ ಬಂದು. ನೆಕ್ಸ್ಟು ಫೋರ್ತ್ ಒನ್ ಬಂದು ಜಾಯ್ಕಾಯಿ. ಸೊ ಜಾಯ್ಕಾಯಿ ಅಂತ ನಾನು ತೋರಿಸಿದೆ ಸ್ಟಾರ್ಟಿಂಗಲ್ಲಿ. ಆ ಜಾಯ್ಕಾಯಿನ ಕೆಟ್ಟ ಉಸಿರಾಟ ಇರುತ್ತಲ್ಲ ನಮ್ಮದು, ಇವಾಗ ಉಸಿರಾಟ ಅಂದರೆ ನಾವು ಡಸ್ಟ್ ಅದೆಲ್ಲ ಹೋಗಿರುತ್ತೆ ಮಕ್ಕಳಿಗೆ, ಸೊ ಅದ್ರ ನಿರ್ವಹಣೆ ಮಾಡುತ್ತದು, ಅಂದರೆ ಅದನ್ನು ಕಂಟ್ರೋಲ್ ಮಾಡುತ್ತಾ. ಇವಾಗ ನಾವು ಎಕ್ಸಾಂಪಲ್ ನಂಜು ಅಂದರೆ ನಮಗೇನಾದರೂ ಕಡ್ದಾಗ ನಂಜಾಗುತ್ತಲ್ಲ, ಆ ನಂಜು ನಿರೋಧಕ ಗುಣ ಹೊಂದೈತಿದು ಜಾಯಿಕಾಯಿ. ಮತ್ತು ಹಲ್ಲು ಒಸಡು ನೋವು ಬಂದರೆ ಮಕ್ಕಳಿಗೆ ಯಾವುದಾದ್ರೂ ಹಲ್ಲಿಂದ ಅಥವಾ ದವಡೆದು ಏನಾದರೂ ನೋವು ಬಂದರೆ ಸ್ವಲ್ಪ ಅದನ್ನು ಕಂಟ್ರೋಲ್ ಮಾಡುತ್ತಾ. ಸೊ ಇದನ್ನು ನೀವು ಒಳ್ಳೆಯದಾದರೂ ಯೂಸ್ ಮಾಡ್ಬೋದು, ಈ ಥರ ಔಷಧ ಹಾಕೋ ಡ್ರಾಪರಿಂದ ಆದರೂ ಯೂಸ್ ಮಾಡ್ಬೋದು. ಕರೆಕ್ಟಾಗಿ ಶೇಕ್ ಮಾಡ್ಕೋಬೇಕು ಎಲ್ಲನೂ. ಸೊ ಡ್ರಾಪರಿಂದ ಹಾಕಿದರೆ ಚಿಕ್ಕ ಮಕ್ಕಳಿಗೆ ಹೆಲ್ಪ್ ಆಗುತ್ತೆ ಕುಡಿಯೋಕೆ, ಒಳ್ಳೆಯಿಂದ ಹಾಕಿದರೆ ಸ್ವಲ್ಪ ಚೆಲ್ಲುತ್ತೆ ಅನ್ನೋದಷ್ಟೇ. ಇನ್ನೊಂದು ಲಾಸ್ಟ್ ಬಂದು ಬಜೆ. ಈ ಬಜೆನ ಯಾವ್ದಕ್ಕೆ ಯೂಸ್ ಮಾಡ್ತೀವಿ ಅಂದ್ರೆ ಮಾತಾಡೋಕೆ, ಅಂದರೆ ಮಾತು ಶುದ್ಧವಾಗಿ ಬರೋಕೆ ಬಜೆನ ಯೂಸ್ ಮಾಡ್ತೀವಿ. ಹೊಟ್ಟೆ ನೋವು ಕಡಿಮೆ ಮಾಡುತ್ತಾ ಚಿಕ್ಕ ಮಕ್ಕಳದ್ದು, ಅಜೀರ್ಣನ ಕಡಿಮೆ ಮಾಡುತ್ತಾ, ಮತ್ತು ಬುದ್ಧಿಶಕ್ತಿ ಹೆಚ್ಚಾಗುತ್ತೆ ಇದಕ್ಕೂ ಕೂಡ ಬಜೆಗೆ. ಸೊ ಇಷ್ಟೆಲ್ಲ ಬಜೆ ಸ್ವಲ್ಪ ಖಾರ ಇರುತ್ತೆ, ತೇಯುವಾಗ ಕಡಿಮೆನೇ ತೇಯ್ಕೊಳ್ಳಿ. ಸೊ ಚಿಕ್ಕ ಮಕ್ಕಳನ್ನ ಯಾವಾಗಲೂ ನಾವು ಈ ಥರ ಹೆಡ್ ಪೊಸಿಷನನ್ನು ಕೆಳಗಡೆ ಮಾಡಿ ಈ ಥರ ಕುಡಿಸ್ಬೇಕು, ಚೆನ್ನಾಗಿ ಕುಡಿತಾರೆ. ಸೊ ಇದನ್ನು ಮಾರ್ನಿಂಗ್ ಎದ್ದ ತಕ್ಷಣವೇ ಕೊಡಬೇಕು.
ಎದೆ ಹಾಲು ಕೊಡೋಕ್ಕಿಂತ ಮೊದಲು ಕೊಡಬೇಕು, 15 ನಿಮಿಷ ಬಿಫೋರು. ಇದು ಕೊಟ್ಟ ಮೇಲೆ 15 ನಿಮಿಷ ಆದಮೇಲೆ ಮತ್ತೆ ಬೇಕಾದ್ರೆ ಎದೆ ಹಾಲನ್ನ ಕೊಡ್ಬೋದು ನೀವು. 15 ನಿಮಿಷ ವೇಟ್ ಮಾಡಬೇಕು. ಇದನ್ನು ಹಾಕಿದ ಮೇಲೆ ಅದು ಚೆನ್ನಾಗಿ ಮೈಗೆ ಹತ್ತಬೇಕು. ಸೊ ಇದರಿಂದ ಒಂದೊಂದು ಮಕ್ಕಳಿಗೆ ಫಸ್ಟು ಟೈಮ್ ಹಾಕಿದಾಗ ಸ್ವಲ್ಪ ವಾಮಿಟ್ ಆಗೋ ಥರ ಆಗುತ್ತೆ, ಏನು ಭಯ ಬೇಡ, ಅಂದರೆ ಅದು ಕಫ ಕಿತ್ತೋಕ್ಕಾಗತ್ತೆ. ಇದು ಒಳ್ಳೆ ರೆಮಿಡಿ ಅಂತ ಹೇಳ್ಬೋದು. ತೂಕ ಹೆಚ್ಚಿಸೋಕ್ಕಾಯಿತು, ಕೆಮ್ಮು ನೆಗಡಿ ಕಫ ಕಡಿಮೆ ಮಾಡೋಕ್ಕಾಯ್ತು, ಮತ್ತು ಸೊ ಇದರಿಂದ ಜೀರ್ಣಕ್ರಿಯೆಯೂ ಕೂಡ ಚೆನ್ನಾಗಾಗುತ್ತೆ ಮಕ್ಕಳದು. ಇದು ಹಿಂದಿನ ಕಾಲದಾಗಿಂದ ಪದ್ಧತಿ ಐತಿ. ಸೊ ಒಳ್ಳೆ ರೆಮಿಡಿ ಅಂತ ಹೇಳ್ಬೋದು ಹೋಮ್ ಸೊ ಈ ವಿಡಿಯೋ ನಿಮಗೆ ಖಂಡಿತ ಇಷ್ಟ ಆಗುತ್ತೆ ಅನ್ಕೋತೀನಿ. ಈ ವಿಡಿಯೋ ಬಗ್ಗೆ ನಿಮ್ಗೆ ಏನಾದರೂ ಕ್ಲಾರಿಟಿ ಸಿಗಲಿಲ್ಲ ಬೇಕು ಅಂದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಖಂಡಿತ ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅನ್ಕೋತೀನಿ. ಸೊ ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ. ನೆಕ್ಸ್ಟ್ ನಾನು ಮಾಡೋ ಹೊಸ ವಿಡಿಯೋ ಎಲ್ಲ ನಿಮಗೆ ಬರುತ್ತೆ. ಸೊ ನಾನು ಬೇಬಿ ರಿಲೇಟೆಡ್ ವಿಡಿಯೋ ಜಾಸ್ತಿ ಮಾಡೋಕ್ಕೆ ಇವಾಗ ಇಷ್ಟಪಡ್ತೀನಿ, ಯಾಕಂದರೆ ನನಗೂ ಬೇಬೀಸು ಅವಕ್ಕೂ ಹೆಲ್ಪ್ ಆಗುತ್ತೆ, ನಿಮಗೂ ಹೆಲ್ಪ್ ಆಗುತ್ತೆ ಅಂತಂದು ಟ್ರೈ ಮಾಡ್ತೀನಿ ಆದಷ್ಟು ವಿಡಿಯೋ ಮಾಡೋಕ್ಕೆ. ನಿಮ್ಮ ಸಪೋರ್ಟ್ ಖಂಡಿತ ಇರುತ್ತೆ ಅನ್ಕೋತೀನಿ. Thank you, thank you for watching my video.